ಬಂದಿದ್ನ ತಮ್ಮ?
ಬಂದಿದ್ನಲ್ಲ, ಕ್ವಾಣೆಲ್ಲ ಕುತ್ಕೊಂಡು ಒಂದು ಮಂಕ್ರಿ ತಿಂದ, ತಿಂದ್ಬಿಟ್ಟು ಹೋದಪ್ಪ.
ಓಹೋ, ಆಲೆ ಕಳಿಸ್ಬಿಟ್ಟವಳಲ್ಲ ತಂಗ್ಳ ಬಂಗ್ಳಿಗೆ ಇರ್ಸ್ಕೊಳ್ದಾನೆ.
ಮೂರೊತ್ಕಾಗದ ಒಂದೇ ಹೊತ್ತು ಉಂಡಾನ ಇನ್ನೇನು? ಮೂರೊತ್ಕಾಗದ ಒಂದೇ ಹೊತ್ತು ಉಂಡವನೇ, ಇನ್ನೇನು ಉಣ್ಬೇಕವ?
ಹಾ ಸರಿ ಕಂತ ಹಾಕು, ಅದಕ್ಕೆ ಕೊಂಡವೇನೋ ಅವಳು ಬೆಂಕಿ ಕ ಮಾನ್ಗೆಟ್ ಮುಂಡೆವು.
ಅಲ್ಲ, ಅದು ಹೆಂಗೆ ಗೊತ್ತಾಗ್ಬಿಟ್ಟದು ಅಂತ ಏನು ವಾಸನೆ ಕಂಡು ಹಿಡ್ಕೊ ಬಂದ್ಬಿಟ್ಟನ? ಅವ್ರ ಊರ್ಗಂಟ್ಲು ವಾಸನೆ ಹೊಂಟೋದದ. ಬಾಡ್ನ ಹೆಸ್ರು ಮಾಡು ಸಾಕು, ಇಲ್ಲಿಗೆ ಬಂದು ಸಾಯ್ತವೆ ಬಡ್ಡೆ ತಾವು. ಅಚ್ಚುಕಟ್ಟಾಗಿ ಉಣ್ಣಂಗಿಲ್ಲ, ತಿನ್ನಂಗಿಲ್ಲ. ಅಯ್ಯೋ ನಡಿ, ಸುಮ್ಮನೆ ತೋಟದ ಮನೆಗೆ ಹೋಗಿ ಅಲ್ಲೇ ಇತ್ಕೊಂಡು ಅಡುಗೆ ಗಿಡ್ಗೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರ್ಬೋದು. ನೀನು ಹೇಳಿದ ಮಾತು ಕೇಳಕ್ಕಿವಲ್ಲ ನನ್ನ ನನ್ನ ಮಾತು ಕೇಳು ಸರಿ ಆಯ್ತದೆ.
ಸುಮ್ಕಿರಿ, ನೀವು ಚೆನ್ನಾಗಂತೀರಿ ಕತೆ. ಯಾರು ಏನನ್ನಕ್ಕಿಲ್ಲ ರೀ, ಏನನ್ನಕ್ಕಿಲ್ಲ ಹೇಳಿ. ವಾಪಸ್ ವಾಸೆ ತಂದು ಇವ್ರು ಹಿಂಗೆ ಆಡ್ತಾರಲ್ಲ ಅಂತ ಆಡ್ಕೊಳಕ್ಕಿಲ್ವಾ? ಏನು ನಾಲ್ಕು ಜನ ಐದು ಜನ ಅವ್ರೆ ಕಣೋ, ಸರಿಯಾಗಿ ಒಬ್ಳು ಸರಿಯಾಗಿ ಯಾವಾಗ ಮಾಡಕ್ಕಿಲ್ಲ ಅನ್ಬೋದು. ವಾಪಸ್ ಸೊಸೆ ತಂದು ನಾವೇ ಬೇರೆ ಹೋದ್ರೆ ನೂರು ಜನಗಳು ಆಡ್ಕೊಳಕ್ಕಿಲ್ವ ಹೇಳು.
ಯಾಕೆ ಕಟ್ಕೊಂಡಾರು? ನಿನಗೆ ಮಾಡಕ್ಕೆ ಕೆಲಸ ಇಲ್ಲ, ಇಲ್ಲ ಬಂದ್ಬಿಡು. ಅಲ್ಲ, ರಾತ್ರಿ ಆ ಪಾಟಿ ಕೊಡಿ ಅಷ್ಟು ಅಪ್ಪನ ಕೂದಿ ಎರಡು ಚೂರು ಬಾಡ ಹಾಕಿಕ್ ನೀವಲ್ಲ ಅವಳು. ಯಾವಾಗ ನೋಡು ತಮ್ದಿರ್ ಕರ್ಸೋದು, ಅವ್ದಿರ್ ಕರ್ಸೋದು, ಅವ್ವ ಅಪ್ಪನ ಕರ್ಸೋದು, ಉಣ್ಣೋದು ತಿನ್ನೋದು, ಅವ್ರಿಗೆ ಇಕ್ಕೋದು. ನಾವೆಲ್ಲ ಏನು ಮಾಡಬೇಕು? ಅವ್ರವರೇ ತಿನ್ಕೊಂಡು ಹೋದ್ರೆ ನಾವೇನು ಮಾಡಬೇಕು ಅಂತ.
ಅಯ್ಯೋ ಸಿಕ್ಕರ ಸುಮ್ಕಿರು, ಯಾರು ತಿಂದ್ರು ತಿಪ್ಕೆ ಸುಮ್ಕಿರ್ ಮಾರಯ್ಯ, ಯಾರು ತಿಂದ್ರು ತಿಪ್ಕೆ ಸುಮ್ನಿರು.
ಆದ್ರೂ ನಿನ್ನ ಸೊಸೆದು ಭಾಳ ಜಾಸ್ತಿ ಆಗೋಯ್ತು.
ಅವಳು ಜಾಸ್ತಿನೇ ಮತ್ತೆ ಯಾವ ಕಮ್ಮಿ ಆಗಾಡಳು ಅವಳು ಆಡ್ಕೊಂಡಿರ್ಲಿ ಸುಮ್ಕಿರ್ ನೀವು, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ ಮಾರಯ್ಯ. ಜಸ್ಟ್ ತಿಸ್ಕೊಂಡಾಳ ಆಡ್ಲಿ. ಈಗ ನಾನು ನೋಡ್ಬೇಕಾದ್ರೆ ನಾವು ಅವಳ ಮಕ ಅಲ್ಲ, ನನ್ನ ಮಗನ ಮಕ ನೋಡ್ಬೇಕು. ಅವ್ನು ನೋಡೋ ಏನೋ ಚೆನ್ನಾಗಿ ನೋಡ್ಕೊಂಡು ನೀವೇನೋ ಅದಕ್ಕೆ ಬೇರೆ ಹೋದ್ರು ಅವ್ರು ಅವನೂರು ಅಪ್ಪನೂ ಬೇರೆ ಕಳ್ಸವನೆ ಅಂತ ನನ್ನ ಮಗನಿಗೊಂದು ದೂರ್ಸಿಯ. ಈಗ ಎಷ್ಟೆಲ್ಲ ನನ್ನ ಮಗ ಕಷ್ಟಪಟ್ಟನು ಹೇಳು. ನನ್ನ ಮಗಳ ಮದುವೆ ಮಾಡೋಕ್ಕಾಗಿತ್ತ ನಾವು ಮಾಡೋಕ್ಕಾಗಿತ್ತು ಮರಯ್ಯ. ಏನೋ ಅವಳ ಹಣೆ ಬರ್ಕ ಅದು ಆಗಿದ್ದನ್ನೇವೇ, ಆದ್ರೂ ಕಷ್ಟ ಸಾಲ ಸೋಲ ಮಾಡಿ ಮದುವೆ ಮಾಡೋನೆ. ಅವನು ದೂರ್ಸಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಇಕ್ಕುರು ಇಕ್ಲಿ ಇಕ್ತರಿರ್ಲಿ. ಅಯ್ಯೋ ಏನು ತಿಂದು ಏನು ಇಷ್ಟ ಅಪ್ಪ ಆಯ್ತಿದ್ವಾ? ಇಲ್ಲ ಇನ್ನೂ ಅರವತ್ತು ವರ್ಷ ಎಪ್ಪತ್ತು ವರ್ಷ ಬದುಕ್ತಿದ್ವ? ಇರೋ ಗಂಟ ಅಂಬ್ಲಿ ಗಂಜಿ ಅವಳು ಬಿಟ್ಟಿದ್ನ ಉಸ್ರ ಬಿಡ್ದಂಗೆ ನೀನು ಕುಡ್ಕೊಂಡು ಹೇಳು. ಸುಮ್ಮನೆ ಅವಳು ಕುಟ್ಟೆ ನಿಂತ್ಕೊಂಡು ಜಗಳ ಆಡ್ಕೊಂಡು ನಿಂತ್ಕೊಂಡ್ರೆ ಅವನು ಮನ್ಸು ಕೆಡ್ಸ್ಕೊಬಿಡ್ತಾನೆ ಮಗ, ಅವನು ಮನ್ಸು ಕೆಡ್ಸ್ಕೊತಾನೆ ಕಣ್ ಮರೆಯ.
ಸರಿ ಕಂತ ಹಾಕು, ನೋಡಲ್ಲಿ ನಿನ್ನ ಬೀಗ್ತಿ ಬರ್ತಾವಳೆ.
ಓ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿರ್ಕಂಡ್ ಬನ್ನಿ.
ಓ, ಏನು ಸಮಾಚಾರ? ಹೋದಾರ ನಿಮ್ಮ ಮೈದ ಬಂದಿತ್ತು, ಈಗ ನೀವು ಬಂದಿದ್ದೀರಲ್ಲ.
ಎಲ್ಲಿದ್ದಾಳ ಅವಳು? ಎಲ್ಲಿದ್ದಾಳು? ಯಾರು? ನಿನ್ ಸೊಸೆ? ಅದಕ್ಕೆ ನನ್ನ ಸೊಸೆ ಅಂದಿಯವ, ನಿನ್ ಮಗಳ ಅಲ್ವಾ? ಅವಳ ಮಗಳು ಬಾಯಿ ಮುನ್ನಾಕ. ಅಲ್ಲ, ನಮ್ಮನ್ನ ಇನ್ಯಾರು ನೋಡ್ಕೊಂಡರು? ಏ ನನ್ನ ಮಗನ್ಗೆ ಮದುವೆ ಮಾಡಿದಾನ, ಸೊಸೆ ತಂದಿದ್ದಾನ ಮಾಡಿರ್ತಾರೇನಕ್ಕೆ ಹೇಳಮ್ಮ? ಅಲ್ಲ, ನಾವು ನೋಡಿದ್ರೆ ನಾವು ಬಾಡ್ನ ಹೆಸ್ರನ್ನೇ ಮಾಡಕ್ಕಿಲ್ಲ. ಹಳಿ ಮಯ ನನ್ನ ಮಗಳು ಬಂದಿಲ್ವಲ್ಲ ಅಂದ್ಬಿಟ್ಟು ಹಾಂ ಆರು ತಿಂಗಳು ವರ್ಷಕ್ಕೆ ಒಂದ್ಸತಿ ಬಾಡ್ಯಾಸ್ ಮಾಡ್ಕೊಂಡು ಉಣ್ಣಕ್ಕಿಲ್ಲ. ಇವಳು ಇಲ್ಲಿ ಅಣ್ಣನಿಯಾಗ ಮಾಡ್ಕೊಂಡು ಉಣ್ಕೊಂಡು ಕುತ್ಕೊಳ್ಳದ. ನಮ್ಮ ಐದ ಬಂದಿದ್ದಾರ, ನಾನು ಇಟ್ಟು ತಿಳ್ಕೊಂಡು ಇಟ್ಟು ಮಾಡ್ಕೊಂಡು ಕೂತೀವಿ. ಒಂದು ಸಾರು ತಂದು ಕೊಡಕ್ಕಾಯ್ತಿದ್ದಿಲ್ವಾ? ಕೊಟ್ಟು ಕಳ್ಸಕ್ಕಾಯ್ತಿಲ್ವಾ ನೀವು? ಒಂದೊಂದು ಕುಟೆ ಒಂದು ಟಿಫನ್ಗೆ ಸಾರು ಬಿಟ್ಟು ಕೊಟ್ಟು ಕಳ್ಸಕ್ಕಾಯ್ತಿಲ್ವಾ ಹೇಳು? ಅಯ್ಯೋ, ನಿನ್ ಮಗಳು ನಮ್ಗೆ ಇಕ್ಕಕ್ಕಿಲ್ಲ, ನಮ್ಗೆ ಏನವ ಗೊತ್ತು, ನಾವೇನು ಇಕ್ಕ ಉಂಡವ? ನಿನ್ ಮಗಳು ಹಾಕಿದ್ ಉಣ್ತೀವಿ.
ಅಲ್ಲ, ಅದೇನಂಗೆ ಯಾವಾಗ್ಲೂ ನೀವು ಇಲ್ಲಿಂದನೇ ಅಲ್ಲಿ ಮಾಡ್ಕೊ ಉಣ್ಣಕ್ಕೆ ಏನು ದಾಡಿ ನಿಮಗೆ ಏನು ಕಮ್ಮಿ ಆಗಿದ್ದದು? ಹಾಂ, ಏನು ಕಮ್ಮಿ ಆಗಿದ್ದದು? ಬದುಕು ಬಾಳೆಲ್ಲ ಚೆನ್ನಾಗೇ ಇಲ್ವಾ? ಏನು ಇಲ್ಲ, ಗತ್ಕೆಟ್ಟು ಹೋಗಿದ್ರೆ ಇರ್ಲಿ ಕಣಪ್ಪ ಇಲ್ಲೇ ಅನ್ಬೋದು. ಚೆನ್ನಾಗೇ ಇದ್ರಲ್ಲ ಮನೆ ಕಡೆ ಅಚ್ಚುಕಟ್ಟಾಗಿ ಮಾಡ್ಕೊ ಉಣ್ಕೊಂಡಿರಿ.
ಹಾ ನೀನು ಹೇಳ್ದಲೆ ಮಾಡ್ಕೊ ಉಣ್ಕೊಂಡಿರ್ತೀವಿ. ಎಲ್ಲಿದ್ದಾಳ ಅವಳು? ಒಳಗಡೆ ಒಳಗೆ. ಅವ್ವ ಈಗ ಬಂದ ಅಲ್ಲ ಕಣೆ, ನನ್ನ ಸಾವಂತಿ ಮಗಳೇ, ಸಾರು ಕೊಟ್ಟು ಕಳಿಸ್ತಿದ್ಯ ಅನ್ಬಿಟ್ಟು ಇಟ್ಟು ಮಾಡ್ಕೊಂಡ್ ಕೂತೀನಿ ಅಲ್ಲ, ಅವ್ನು ಸಾರು ಕೊಡಕ್ಕಾಯ್ತಿಲ್ವಾ ನೀನು? ನಿನ್ ಜನ್ಮಕ್ಕೆ ನಾಚ್ಕೋಬೇಕು ನಿನ್ ಜನ್ಮಕ್ಕೆ. ಅಲ್ಲ, ನಮ್ಮ ಅವ್ವನ್ಗೂ ನಮ್ಮ ಅಪ್ಪನಿಗೂ ಯಾರು ಮಾಡೋರು, ಯಾರು ತಂದು ಕೊಟ್ಟರು? ನಾವು ನಾವು ನೋಡ್ಕೊಂಡ್ರೆ ಇನ್ಯಾರು ನೋಡ್ಕೊಂಡರು ಅನ್ಕೊಂಡು ಸಾರೋಗಿರೋ ಕೊಟ್ಟು ಕಳ್ಸ್ತಾನೆ ಬಿಟ್ಟು ಹಾಗೆ ಕಳ್ಸೋಳೆ. ಅವ ಇದು ನೆನ್ನೆಯಿಂದ ಉಂಡಿಲ್ಲ ನಾನು, ರಾತ್ರಿಯಿಂದನೂ. ಹೆಂಗೂ ಅದರೊತ್ತಿಗೆ ಹೋಯ್ತೀನಿ ಅಂದ. ಅಯ್ಯೋ ಹೋದ್ರೆ ತಮ್ಮಂಗೆ ಏನು ಮಾಡ್ದಾನೆ ಇದ್ದಾಳೆ, ಮಾಡಿರ್ತಾಳೆ, ನನಗೂ ಕೊಟ್ಟು ಕಳಿಸ್ತಾಳೆ ಅಂತ ನಾನು ಕಾಯ್ತಾ ಕುಂತೀನಿ. ಹಿಂಗೆ ಬುದ್ಧಿ ಕಲದ್ ನೀನು. ಅಯ್ಯವ್ವ, ಏ ನಡಿಯವ ಒಳಿಕೆ, ನಡಿವಳಿಕೆ.
ಓಹೋ, ಅದಕ್ಕೆ ನಿನ್ನ ಮಗಳು ನಮಗೆ ಅಡುಗೆ ಸಾರು ಬಿಡ್ದಂಗೆ ಬಾಡ್ನು ಹಾಕ್ದಂಗೆ ಮಡಗಿದ್ದು.
ನಿಮ್ಗೆ ಹಾಕೊಂಡ್ನಿಲ್ವಾ? ಯಾಕೆ ಅತ್ತೆನೆ ಬಿಟ್ಕೊಡ್ತಲ್ಲ ಸಾರ, ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಅತ್ತೆ ನೀವು ಬಿಟ್ಕೊಡ್ನಿಲ್ವಾ? ಹ್ಞೂ ಬಿಟ್ಕೊಟ್ಟಕತೆ, ಕರ್ಕ ಹೋಗು. ಜನಗಳು ಅಕ್ಕಪಕ್ಕದಲ್ಲಿ ಆಡ್ಕತ್ತಾರೆ, ನಮಗೆ ನಾಚ್ಕಾಯ್ತದ ನಮಗೆ. ಥೂ, ಏನನ್ನಕ್ಕಿಲ್ಲ. ಈಗ ಆಲಯ ಯಾವಾಗಲೂ ನೀನು ಬೀಗ್ತಿ ಬಂದ್ ಬಂದ್ ಜಗಳ ಮಾಡ್ತಾಳೆ, ಬಾಡ್ನ ಹೆಸ್ರಿಗೆ ನಾಚಿಕಾಯ್ಕಿವ, ಮಾನ ಮರೋದಿಲ್ವ ಅಂತ ಜನಗಳು ಮಾತಾಡ್ಕತ್ತಾರೆ. ಇನ್ನು ಮಾತಾಡ್ಲ, ಕರ್ಕೊಂಡೋಗಿ ಇಕ್ಕೊಡೋಗು, ಒಳಗೆ ಕರ್ಕೊ ಹೋಗು. ಇದ್ದದ ಅಲ್ಲಿ ನೀವು ಬೇರೆ ಮಾವನ್ ಬಿಟ್ಕೊಟ್ಬಿಟ್ರಿ ಸಾರ. ಎಷ್ಟು ಬಿಟ್ಕೊಟ್ಟೆ? ಒಂಚೂರು ಸಾರ್ನು ಎರಡು ಪೀಸ್ ಕೊಟ್ಟೆ. ಇನ್ನು ಮುಕ್ಕಲ್ ತಪ್ಲೆ ಪಾಡಿದ್ವಲ್ಲ ಏನದು? ಆ ನಿಮ್ಮ ಮಗನ್ಗೆ ಕೊಡ್ನಿಲ್ವೇ? ಆಮೇಲೆ ನನ್ನ ತಮ್ಮ ಬಂದಿದೆ, ಅವನಿಗೂ ಹಾಕೊಟ್ಟೆ. ಸರಿ ಕಂತ ಹಾಕು, ಮುಕ್ಕಲ್ ಬೋಸಿ ಬಾಡೆ ಎಲ್ಲ ತಿರೋದ್ವಾ? ಕಣೆ, ಎರಡು ಕೆಜಿ ಬಾಳೆ, ಎರಡು ಎರಡುವರೆ ಕೆಜಿ ಇತ್ತಂತಲ್ಲಿ ಬಾಡ್ ಬಿದ್ದಿತ್ತಂತಲ್ಲಿ ಹುಂಜದಲ್ಲಿ ಎತ್ ಮಡ್ಗುವಿನೇ ಒಂದಿಷ್ಟೇ ನಮ್ಮ ಅವ್ವನ್ಗೂ ನಮ್ಮ ಅಪ್ಪನಿಗೂ ಅಂತ. ನಿನ್ನ ಮಗಳು ಅಂತ ಎತ್ತಿವೆಲ್ಲ, ನಮಗ್ ಬುದ್ಧಿ ಇಲ್ಲ. ಆ ಅವ್ವ, ನಾನು ನೋಡ್ಕತೀನಿ ಕಣವ, ನಿನ್ಗೆ ಯಾಕವ ನಿನ್ಗೆ ಯಾಕವ ಅಂತಿದ್ದಿ. ನಾನು ಅವನು ಮದುವೆ ಮಾಡಿದ್ರೆ ಎಲ್ಲ ಆಸ್ತಿ ಬೇರೆ ಹೋಯ್ತದೆ. ತಡು, ಅವ್ನು ಮದುವೆ ಮಾಡೋದೇ ಬೇಡ, ನನ್ನ ಮಗಳಿಗೆ ಕೊಡಕ್ಕಾಯ್ತದೆ ಅಂದ್ಬಿಟ್ಟು ನಾನು ಆ ಒಂದು ರೂಪಾಯಿ ಎರಡು ರೂಪಾಯಿ ಜೋಡಿಸಿ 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 ಆಸ್ತಿ ಆಸ್ತಿ ಬದುಕು ಎಲ್ಲ ತೆಗಿಯೋದು ನಾನು ಇನ್ಯಾರಿಗೋಸ್ಕರ ತೆಗಿತಿದ್ದೆ? ನಿನ್ಗೋಸ್ಕರ ಅಲ್ವಾ? ಅಯ್ಯೋ, ಬೇರೆ ಬಂದ್ರೆ ಇನ್ನೂ ಆಸ್ತಿ ನನ್ನ ಮಗಳು ಕೊಡಕ್ಕಾಕಿಲ್ಲ ಅಂದ್ಬಿಟ್ಟು ನನ್ನ ಮಗನ ಮದುವೆ ಮಾಡ್ದಾನೆ ಕೂತೀನಿ. ನೀನು ಒಂಚೂರು ಬಾಣಸು ಕೊಟ್ಟು ಕಳ್ಸಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು. ಅಲ್ಲ, ನಿಮ್ಗೇನು ಬುದ್ಧಿ ಇಲ್ವಾ? ನಿಮ್ಮನೆ ನೀವು ಬೆಳಕು ಮಾಡ್ಕೊಳ್ದಾನೆ ಬಿಟ್ಟು ಮಗಳು ಬಂದು ಬೆಳಕು ಮಾಡ್ಯಾಳ. ಮಗಿಲ್ವಾ? ಮಗನ್ ಮದುವೆ ಮಾಡಿ ಸೊಸೆ ಕಡೆ ಕಡೆ ಮಾಡ್ಸ್ಕೊ ಉಣ್ಕೊ ತಿನ್ಕೊಂಡಿರೋದಲ್ವಾ? ನಿಮ್ಗೆ ಹೊಟ್ಟೋರ್ದದು ಯಾಕೆ? ನಿಮ್ಗೆ ಹೊಟ್ಟೋರ್ದದು ಅಂತ ಆಸ್ತಿ ಬದುಕು ನನ್ನ ಹೆಸರು ಬರ್ದ್ಬಿಟ್ರೆ ನಿಮ್ಗೆ ಹೊಟ್ಟೋರ್ತದ? ಬರೀಲ್ಲ ನಮ್ಮವ್ವ. ಸರಿ ಕಂತ ಹಾಕು. ಅಲ್ಲ, ಎಲ್ಲರ ಅಪ್ಪನ ಮನೆ ಬೆಳಕಾಲಿ ಅಂತ ಆಸೆ ಮಾಡಕ್ ಕಂಡೀನಿ. ಇದೇನಿದು ವಿಚಿತ್ರ? ನೀವು ವಿಚಿತ್ರ ಅರ್ಥ ಆಯ್ಕಿವಲ್ಲ. ನಿಮ್ಗೆ ಯಾಕೆ ಕಟ್ಕೊಂಡು ನಿಮ್ಗೇನು ಬಾಯಿ ಮುಚ್ಕೊ ಕೂತ್ಕೊಳ್ಳಿ.
ಸುಮ್ ಕೂತ್ಕೊಳ್ಳೆ, ನಿನಗೆ ಅಲ್ಲೇ ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕತಿಯಲ್ಲ ಮುಂಡೆ ನೀನು. ಸುಮ್ ಕೂತ್ಕೋ, ಏನಾರು ಮಾಡ್ಕೊಳ್ಳಿ. ಏನು ಯಾರು ಏಳ್ಮೆ ಕೇಳ್ಮೇಲೆ ಇದ್ದಾರ ಅವರು?
ಅದೇ ಈಗ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯೇ.
ಏನು?
ನಡಿ ಒಳಿಕೆ ನಡಿ ಯಾರಿದನೆ? ಹ್ಞೂ ಅದೇ ಕತ್ ನಡಿ. ಒಂಚೂರು ಒಂಚೂರು ಗಿಂಚೂರು ಬೇಡ ನನಗೆ. ರಾತ್ರಿಯಿಂದ ಉಂಡಿಲ್ಲ ನಾನು, ಅಚ್ಚುಕಟ್ಟಾಗಿ ಉಣ್ಬೇಕು. ಒಂದೆರಡು ಸ್ವಲ್ಪ ಬಾಡು ಸಾರು ಇದ್ರೆ ಹೇಳು, ಬತ್ತೀನಿ ಒಳಿಕೆ. ಇಲ್ವಾ ಬರಕಿಲ್ಲ, ನಾ ಚೆನ್ನಾಗಿ ಒಪ್ಪಿಸ್ತೀನಿ, ಒಪ್ಲಿ ಅವ್ರೆ. ಅಯ್ಯೋ ಹೋಗಿ ಬಿಕ್ಕೆಮ ಆಡ್ಕತಾರೆ ಕಣ್ ಬಿಕ್ಕೆಮ, ಇಲ್ಲ ಅಕ್ಕಪಕ್ಕದಲ್ಲಿ ನಮ್ನ. ಹೋಗಿ ಹೋಗಿ ಎಲ್ಗೋದಾರು ಯಾಕೆ ಹೋಗ ನಾನು? ನಾನು ಹೋಗಿಲ್ಲ ನಾನು. ಕುಯ್ದಿ ನಾ ಕೋಳಿನೇ ಕುಯ್ದಿ, ನಂಗೇನು, ನಾನು ಅಚ್ಚುಕಟ್ಟಾಗೆ ಉಣ್ಕೊಂಡು ಹೋಗೋದು. ಅವ ಬಾ, ಅವ್ರು ಬರ್ಲಿ, ಕುಯ್ಯಕ್ಕಾಯ್ತದೆ. ಊಟ ಮಾಡಿ ಊಟ ಮಾಡುವ ಈಗ ಒಂಚೂರು ಇರೋದ, ಆಮೇಲೆ ಬೇಕಾದ್ರೆ ಕೋಳಿ ಕೂದೆ ಮಾಡ್ತೀನಿ. ನಾನೇನು ಓಲಿ ಓಲಿ ಅಂತ ಸುಮ್ಮನೆ ಇರೋದ್ಕೇನೋ.
ಅಯ್ಯೋ ಬಾಂಡ ಮುಂಡೆವು, ಈ ಬಾಂಡ ಬಡ್ಡಿ ಐಕ್ಳು ಕೊಟ್ಟು ಬಾಳ್ತೀನಿ ಅಂತೀಯಲ್ಲ ಹೇಳು. ಯಾಕೋ ನಿಮ್ಮದಾಗಿ ತೋಟದ ಮನೆ ಕಡ್ದೋಗ್ಬೋದು. ಹುಚ್ಚು ಬಡ್ಡಿ ಎಕ್ಲಂಗೆ ಆಡ್ಕೊಂಡು ಹುಚ್ಚು ಬಡ್ಡಿ ತಾವೇನ.
ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರ್ ಮರೆ. ಅವಳು ಯಾವಾಗ್ಲೂ ಹಂಗೆ ಅಲ್ವಾ? ಏನ್ ನಮ್ಗೇನು ಹುಣ್ಣ ಕೊಟ್ಟವಾಕು, ಏನು ಮಾಡಿದ್ರು ಬಂದು ಬಂದು ಅದೇ ಮೇಲೆ ನಿಂತ್ಕೊಳ್ಳೋದೇ. ಥೂ, ಅಲ್ಲ, ಇವಳಿಗೆ ಏನು ಮಾನ ಮರೋದಿಲ್ಲ, ಮನೆ ಮಾಡ್ಕೊ ಉಂಡ್ಲೇಳು, ಮಗಳು ಮನೆ ಬಾಯ್ ಬಿಟ್ಕೊ ಬರ್ತಾಳಲ್ಲ. ಇಲ್ಲ ನಾವೋಗಿ ಹಿಂಸೆ ಮಾಡ್ಕೊಂಡು ಕರ್ಕೊ ಬರ್ಬೇಕು, ಬನ್ನಿ ಬಿಕ್ಕೆಮ್ಮ ಬರೋಕಿಲ್ವಲ್ಲ ಅಂತ. ಇವಳು ಯಾವಾಗ ಬಾಡ್ನ ದಿನ ಅಲ್ಲಿಗಷ್ಟು ವಾಸನೆ ಹೊಡೆದ ಕಣೆ. ಯಾವಾಗ ಬಾಡ್ನ ಹೆಸ್ರು ಮಾಡಿದ್ರು ಬಂದು ಬಂದು ಕುತ್ಕೊಂಡು ಉಣ್ಕೊ ಹೋಯ್ತವೆ. ನಮ್ಗೇನು ಊಟ ಉಣಕ್ ಬಿಟ್ಟವ ಹಾಕು ನಿಮ್ದಾಗಿ.
ನೀನು ಬುದ್ಧಿಲ್ಲ ಸುಮ್ಕಿರು. ಅವಳಿಗೆಲ್ಲ ಆಡಳಿತ ಕೊಟ್ಕೊಂಡು ಕೂತಿದ್ದೀನಿ ನೀನು. ಏ ಹೋಗಿ ಆಚೆ ನಾನು ಅಡುಗೆ ಮಾಡ್ತೀನಿ, ನಾನು ಗೊತ್ತು ಮಾಡಕ್ಕೆ ಅಂದ್ಬಿಟ್ಟು ಅವಳಿಗೊಂದು ಅಳ್ತೆಗೆ ನೀನು ಕೊಟ್ಟಿದ್ರೆ ಇಷ್ಟು ಮಿಕ್ ಮಿರ್ತಿದ್ದಿಲ್ಲ ನಿನ್ನ ಸೊಸೆ, ಗೊತ್ತಾ? ನೀನೇ ಅವಳನ್ನ ಹೆಚ್ಚಿಸಿರೋದು ಕತೆ.
ಅಯ್ಯೋ ಸುಮ್ಮನೀರು ಹ್ಞೂ ಕತೆ ಅವಳು ಹೇಳು ಹೇಳ್ದಂಗೆ ಕೇಳ್ಕೊಂಡಿರೋ ಸೊಸೆ ಕತೆ ಅವಳು ತಂದಿರೋಳು. ಅಯ್ಯ ಮಾಡು ಬಂಗವ, ಏನಾದ್ರು ಮಾಡ್ಕೊಳ್ಳಿ, ಸುಮ್ಮನಿರು ಮರಿ. ನಡಿ ಹೊಲ್ತಕ್ಕೆ ಹೋಗೋದ, ಕುರಿದಾನ ಹೊಟ್ಕೊಂಡು ಏನಾದ್ರು ಮಾಡ್ಕೊಳ್ಳಿ.
ಎಲ್ಲಾರು ಇವಳು ಕರ್ಕೊಂಡೋಗಿ ಎಳಿಮಯ್ಯ ಮಗಳು ಅಂತ ಟಿಕ್ಬೇಕು. ಇವಳೇ ಬರ್ತಾಳೆ ಗಮನ ಕೊಡ್ಕೊಂಡು ಗಮನ ಕೊಡ್ಕೊಂಡು ಗಮನ ವಾಸನೆ ವಾಸನೆ ಕೊಡ್ಕೊಂಡು ಪ ಬಾಣೆ ಸುಣ್ಣಕ್ಕೆ. ಥೂ, ಎಂಥ ಬಡ್ಡೆ ಕಣೆ. ಅಲ್ಲ, ಬೀಗ ಅಂತ ಒಂದು ದಿವಸ ಒಂದು ದಿವಸ ಆಸೆಯಿಂದ ಕರ್ದು ಒಂದು ಹಬ್ಬ ಮಾಡಿ ಇಕ್ನಿವಲ್ಲ ಇವಳು. ಇವಳು ಬಾಯಲ್ಲಿ ಮುಣಾಕ ಬಂದ್ಬಿಡ್ತಾಳೆ ಇಲ್ಲಿಗೆ ಬಾಯಿ ಬಿಟ್ಕೊಂಡು.
ಅಯ್ಯಪ್ಪ, ಅವಳ ಮನೆಗೆ ಹೋಗಿ ಉಂಡೋರಾಯ್ತು, ನಡಿ ಸುಮ್ಮನೆ ನೀನು. ಎದ್ದು ನಡೀರಿ ನೀವೀಗ.
ಸರಿ ಬಾ, ದನಕರ ಸಟ್ಕೊಂಡಿನು ನಾನು ದನಕರ ಕುರಿಗಳು ಅಟ್ಕೊತೀನಿ ಅಲ್ಲಿ ಇಲ್ಲ ಸಟ್ ಅಟ್ಕೊಬರ ನೀನು.
ಹ್ಞೂ ಅಟ್ಕೊಬತ್ತೀನಿ, ನಡೀರಿ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.